ಈ ಒಂದನೇ ತಾರೀಕಿಂದ ಹಿಡಿದು ಇಷ್ಟು ದಿವಸ ತನಕ ಹೆಂಗೆ ನವೆಂಬರ್ ಆ, ಇಷ್ಟು ದಿವಸ ಆಗಿದೆ, ಎಪ್ಪತ್ತನೇ ನಮ್ಮ ಕಾರ್ಯಕ್ರಮ ಆಗಿದೆ ಅಂತ ಹೇಳಿ ಎಲ್ಲರೂ ಹೇಳ್ತಾ ಇರ್ತೀರಾ. ನಾನು ಸ್ವಲ್ಪ ಬೇರೆ ಅನ್ನ ಹೇಳ್ಬೇಕಂತ ಅನ್ಕೊಂಡಿದೀನಿ. ನಾವು ಈಗ ಆಸ್ ಎ ಡಾಕ್ಟರ್ಸ್ ಅಂತ ನಾವು ಕುತ್ಕೊಂಡಿರೋದೇನೆ ಬೇಕಾದಷ್ಟು ವಿಷಯಗಳನ್ನ ನಮಗೆ ತಿಳಿದು, ಅಂದ್ರೆ ಪುಸ್ತಕ ರೂಪದಲ್ಲಿ ತಿಳಿದು ಕೊಟ್ಟಿರೋದ್ರ ಮೂಲಕ, ಅಂದ್ರೆ ಈ ಒಂದು ವಿದ್ಯೆ ಬರ್ಬೇಕಾದ್ರೆ ನಮ್ಗೆ ನಮ್ಮ ಪೂರ್ವಸೂರಿಗಳು ತುಂಬಾ ಜನ ಇದ್ದಾರೆ. ಎಷ್ಟು ಜನ ನಮ್ಮ ವೈದ್ಯ ವಿದ್ಯೆಗೆ ಅವರ ಜೀವ ತೆಗೆದಿದ್ದಾರೆ, ಎಷ್ಟು ಜನ ತಾವೇ ಕ್ಯಾನ್ಸರ್ಗೆ ತುತ್ತಾಗಿದ್ದಾರೆ, ಎಷ್ಟು ಜನ ನಮ್ಮ ಅವರವರ ಮನೆಯವ್ರಿಗೆನೆ ಪ್ರಯೋಗಕ್ಕೆ ಒಳಪಡಿಸಿದ್ದಾರೆ. ಇಷ್ಟೆಲ್ಲ ಆಗಿ ಒಂದು ವ್ಯಾಕ್ಸಿನೇಷನ್ ಇರ್ಬೋದು, ಒಂದು ಉಪಕರಣ ತಿರೋದಿರ್ಬೋದು, ಒಂದು ತಂತ್ರಜ್ಞಾನವನ್ನ ತೆಗಿ ಡೆವಲಪ್ ಮಾಡೋದಿರ್ಬೋದು. ಹೀಗೆ ನಮ್ಮ ಪೂರ್ವ ಸೂರಿಗಳ ಮೇಲೆ ಮಾತ್ರ ನಾವು ಈಗ ನಿಂತಿದ್ದೀವಿ, ನಮ್ಮ ಒಂದು ವಿದ್ಯೆಯನ್ನ ನಾವು ಉಪಯೋಗಿಸ್ಕೊಳ್ತಾ ಇದೀವಿ. ಹಂಗೆ ನಮ್ಮ ಈ ಒಂದು ವೃತ್ತಿ ಬಂದು ಅವರ ಎಲ್ಲರನ್ನ ನಾವು ನೆನಪಿಸ್ಕೊಳ್ಳೋದು ಸಹಜವಾಗಿ ನಾವು ನೆನಪಿಸ್ಕೊಳ್ಬೇಕಾಗತ್ತೆ. ಈಗಂತೂ ಕ್ಲಾಸ್ ರೂಮ್ ಅಲ್ಲಿ ಎ ಸಿ ಕೆಳಗಡೆ ಅಥವಾ ಒಂದು ಫ್ಯಾನ್ ಕೆಳಗಡೆ ಕೂತ್ಕೊಂಡು ಸುಖವಾಗಿ ನಾವು ಓದ್ಬಿಡ್ತೀವಿ. ಆದ್ರೆ ಸ್ಮಶಾನ ಅಲ್ಲದಂತ ಜನ ಎಷ್ಟೋ ಇದ್ದಾರೆ, ಒಂದೊಂದು ಸಲಕ್ಕೂ ಇಂಜೆಕ್ಷನ್ ತಗೊಳಕ್ಕೆ ಚುಚ್ಕೊಂಡಂತ ಜೀವ ತೆತ್ತಂತ ಎಷ್ಟೋ ಜನ ಇದಾರೆ ಅಂತ ನೆನಪು ನಮ್ಗೆ ಇರ್ಬೇಕು. ಸೊ ಇಲ್ಲಿ ಇಲ್ಲಿ ನಾವು ಒಂದು ವಿಷಯ ಹೇಳ್ಬೇಕಂದ್ರೆ ಡಾಕ್ಟರ್ ಜಿ ಎಸ್ ಎಸ್ ಅವರು ವಿಜ್ಞಾನಿಗಳ ಬಗ್ಗೆ ಹೇಳಿರುವಂತದ ಒಂದು ಮಾತು. ಸದಾ ಪ್ರಶ್ನೆಗಳ ಬಾಗಿಲು ಬಡೆದು ಹೊಸ ವಿಸ್ಮಯಗಳ ಕಿರಣವ ತೆರೆದ, ಸಾಕ್ಷಾತ್ಕಾರಕ್ಕೆ ಜೀವವೆಸೆದ ಶ್ರೀ ವಿಜ್ಞಾನಿಗೆ ನಮೋ ನಮೋ. ಪಾಚಿಗಟ್ಟಿದ ಮೌಢ್ಯವ ತೊರೆದ, ವಿಚಾರಗಟ್ಟಿದ ಹೊನಲು ತರುವ, ಅರಿವಿನ ಪರಧಿಯ ವಿಸ್ತರಿಸುವ ಶ್ರೀ ವಿಜ್ಞಾನಿಗೆ ನಮೋ ನಮೋ. ನಾವು ವಿಜ್ಞಾನದ ಪರಿಧಿಯಲ್ಲೇ ಇದ್ದೀವಿ, ವೈದ್ಯ ವಿಜ್ಞಾನ ಕೂಡ ಇದರಿಂದ ಯಾವುದು ಬೇರೆ ಅಲ್ಲ. ಅಷ್ಟೊಂದು ನಮ್ಗೆ ನಮ್ಮನ್ನ ಹೊಸ ದೊಡ್ಡ ಸ್ತರದಲ್ಲಿ ಇಟ್ಟಿರುವಂತಹ ರಾಷ್ಟ್ರಕವಿ ಜಿ ಎಸ್ ಎಸ್ಗೆ ಮೊದಲೇ ನಮಸ್ಕಾರ ಹಾಕ್ತಾ, ಇನ್ನೊಂದು ನಮ್ಮ ಈ ತಂತ್ರಜ್ಞಾನವನ್ನ ನಾವು ಯಾಕೆ ಇಟ್ಕೋಬೇಕು ಅಥವಾ ನಾವು ಈ ಕನ್ನಡ ರಾಜ್ಯೋತ್ಸವ ಯಾಕೆ ಮಾಡ್ಬೇಕು? ವೈದ್ಯರಾಗಿ ನಾವು ಇರ್ಬೇಕಾಗಿರೋದು ಜನಸಾಮಾನ್ಯರ ನಡುವೆ. ನಾವು ಏನೇ ಒಂದು ವಿಷಯ ಅವ್ರಿಗೆ ಹೇಳ್ಬೇಕಾದ್ರೆ ಅವರ ಭಾಷೆಯಲ್ಲಿ, ಅವರ ತಿಳಿ ಭಾಷೆಯಲ್ಲಿ ಅವರಿಗೆ ನಾವು ಹೇಳ್ಬೇಕಾಗತ್ತೆ, ಅರ್ಥ ಮಾಡಿಸ್ಬೇಕಾಗತ್ತೆ. ಅವ್ರಿಗೆ ಅರ್ಥ ಮಾಡದೆ ತಗೋ ಇಂಜೆಕ್ಷನ್ ತಗೋ ಹೋಗು ಅಂದ್ರೆ ಈಗ ಕಾಲ ಆತರ ಇಲ್ಲ. ಸೊ ಯಾರೋ ಒಂದು ವಿಷಯವನ್ನ ಅವರ ತಿಳಿಗನ್ನಡದಲ್ಲಿ ಸರಳವಾಗಿ ಅವರಿಗೆ ಹೇಳಕ್ಕೆ ನಮ್ಗೆ ನಿಲುವಾಗಿ ನಮ್ಗೆ ಸಿಗುವಂತದ್ದು ಕನ್ನಡ ಮಾತ್ರ. ಎದಕ್ಕಾಗಿ ನಮ್ಮ ವೃತ್ತಿಯನ್ನು ನಾವು ಉಪಯೋಗ ಮಾಡ್ಕೊಳ್ಬೇಕಾದ್ರೆ ಒಳ್ಳೆ ಕನ್ನಡ, ಒಳ್ಳೆಯ ನಾಲೆಜ್ ಎರಡೂ ನಮ್ಗೆ ಬೇಕಾಗತ್ತೆ. ಇದ್ರಲ್ಲಿ ನಮ್ಗೆ ಇವಾಗ ಜಾಸ್ತಿ ಗೊತ್ತಾಗ್ತಾ ಇರೋದು ತಂತ್ರಜ್ಞಾನ ಮತ್ತು ಕನ್ನಡದಲ್ಲಿ ಟೈಪ್ ಮಾಡುವಂತದ್ದು ಎಲ್ಲ. ಇದ್ರ ಬಗ್ಗೆ ಒಂದು ಸಣ್ಣ ವಿಷಯ, ಇದು ಕನ್ನಡ ಟೈಪಿಂಗ್ ಇರ್ಲಿಲ್ಲ. ಅಂದ್ರೆ ಟೈಪ್ ರೈಟರ್ ಬಂದಿದ್ದಾನೆ ನಮ್ಗೆ ಬೇರೆ ಬೇರೆ ದೇಶದ ಜನ ಇಲ್ಲಿ ನಮ್ಮ ದೇಶಕ್ಕೆ ಬಂದಾಗ, ಅಲ್ಲಿ ತನಕ ಯಾವ್ದೋ ತಾಳೆಗರಿ ಮೇಲೆ ಚರ್ಮದ ಮೇಲೆ ಬರೀತಾ ಇದ್ದವರು ಒಂದು ಪೇಪರ್ ಅಂತ ಬಂದಿದ್ದು ಕೂಡ ನಮ್ಗೆ ತೇಜ ತುಂಗಭದ್ರ ಕೇಳಿರ್ಬಹುದು. ಅದ್ರಲ್ಲಿ ಒಂದು ಸಾವಿರ ವರ್ಷದ ಹಿಂದೆ ಬಂದಿದ್ದು. ಅದನ್ನ ಪೇಪರ್ ಇಂದ ತಗೊಂಡು ಕೊನೆಗೆ ಟೈಪ್ ರೈಟರ್ ಅಂತ ಬಂದಿದ್ದು ಒಂದು ಆರ್ನೂರಿಂದ ಏಳ್ನೂರು ವರ್ಷದ ಹಿಂದ್ಗಡೆ.
ಇಲ್ಲಿ ನಮ್ಗೆ ಟೈಪ್ರೈಟರ್ ಅಲ್ಲಿ ಬರೀ ಇಂಗ್ಲಿಷ್ ಮಾತ್ರ ಅವಾಗ ಇತ್ತು. ನಮ್ಮ ದೇಶಕ್ಕೆ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಕೆಲಸ ಮಾಡ್ಬೇಕಾಗಿರುವಂತ ಅನಂತ ಸುಬ್ಬರಾಜು ಅವರು ಸಾವಿರದ ಒಂಬೈನೂರ ಮೂವತ್ತ್ ಮೂರನೇ ಇಸ್ವಿಯಿಂದ ಕನ್ನಡನ ನಮ್ದು ಟೈಪ್ರೈಟರ್ ಮಾಡ್ಬೇಕು ಅಂತ ಹೇಳಿ ಅದನ್ನ ಅವರ ರೆಮಿಂಗ್ಟನ್ ಟೈಪ್ರೈಟರ್ ಏನಿತ್ತು ಅದನ್ನ ಕೀಳೋದು, ಅದಕ್ಕೆ ಯಾವ್ದೋ ಬೇರೆನ ಅದನ್ನ ಹೊನ್ಸ ಹಾಕ್ಸೋದು, ಹೊಂದಿಸೋದು, ಈ ತರ ತುಂಬಾ ವರ್ಷಗಳ ಕೆಲಸ ಮಾಡಿ ಮಾಡಿ ಕೊನೆಗೆ ಸಾವಿರದ ಒಂಬೈನೂರ ನಲವತ್ತೆರಡನೇ ಇಸ್ವಿಯಲ್ಲಿ ಒಂದು ಅನಂತ ಕೀಲಿಮಣೆ ಅಥವಾ ಕಮಲಾ ಕೀಬೋರ್ಡ್ ಅಂತ ಮಾಡ್ತಾರೆ. ಕಮಲಾ ಅವರ ಮಡದಿಯ ಹೆಸರು. ಎಲ್ಲ ಕೆಲಸಕ್ಕೂ ಈ ಒಂಬತ್ತು ವರ್ಷಗಳ ಕಾಲ ಒಂದು ಟೈಪ್ರೈಟರ್ ಕನ್ನಡದಲ್ಲಿ ಬರ್ಬೇಕು ಅಂತ ಹೇಳಿ ಅವ್ರ ಅಷ್ಟು ಶಕ್ತಿಯನ್ನ ಮೀರಿ ಕೆಲಸ ಮಾಡಿದ್ದಾರೆ. ನೆನಪಿಟ್ಕೊಳ್ಳಿ, ಅವರು ಬರಿಯ ಒಂದು ಟೈಪ್ರೈಟರ್ ಮೆಕ್ಯಾನಿಕ್ ಆಗಿದ್ರು, ಯಾವುದೇ ರೀತಿಯ ಒಂದು ದೊಡ್ಡ ಪದವಿ ಅವ್ರಿಗಿರ್ಲಿಲ್ಲ. ಆದ್ರೆ ಆ ಒಂದು ಕನ್ನಡದ ಝೀಲ್, ಕನ್ನಡ ನಾನು ಮಾಡ್ಬೇಕು, ಕನ್ನಡದಲ್ಲಿ ನಾ ಏನೋ ಒಂದು ಮಾಡ್ಬೇಕು ಅನ್ನೋ ಉತ್ಸಾಹದಲ್ಲಿ ಅವರು ಎಪ್ಪತ್ತ ಹೆಚ್ಚು ಕಡಿಮೆ ಒಂಬತ್ತು ವರ್ಷ ಮಾಡಿ ನಲ್ವತ್ತೆರಡನೇ ಇಸ್ವಿನಲ್ಲಿ ಅದನ್ನ ಕೀಲಿಮಣೆನ ಸಮರ್ಪಿಸ್ತಾರೆ. ಅದನ್ನ ನಾವು ಅಂದ್ರೆ ಕರ್ನಾಟಕದವರೆಲ್ಲ ಉಪಯೋಗಿಸ್ಕೊಳ್ತಾ ಇದಾರೆ. ಆದ್ರೆ ಅವ್ರಿಗೆ ಒಂದು ರೆಕಗ್ನಿಷನ್ ಅಂತ ಬಂದಿದ್ದು ಎಷ್ಟನೇ ಇಸ್ವಿಲಿ ಇರಬಹುದು? ಎಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತಾರೆ. ಸೊ ಮೂವತ್ತ್ ಮೂರನೇ ಇಸ್ವಿಯಿಂದ ಶುರು ಮಾಡಿದಾಗ ಎಪ್ಪತ್ತೊಂಬತ್ತನೇ ಇಸ್ವಿಗೆ ಅವ್ರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಸಿಗುತ್ತೆ. ತುಂಬಾ ಲೇಟ್ ಆದ್ರೂ ಪರವಾಗಿಲ್ಲ, ನಾವು ಕನ್ನಡಿಗರು ನೆನಪಿಸ್ಕೊಂಡಿದೀವಿ ಅಂತ ಅನ್ಕೊಳ್ಳೋಣ. ಇನ್ನು ನಮ್ಮ ಕೀಲಿಮಣೆಗಳು ಅಂದ್ರೆ ಕಂಪ್ಯೂಟರ್ ಬರುವಂತ ಕೀಲಿಮಣೆಗಳಿಗೆ K P Rao Q W R T Y ಆ ಕೀಬೋರ್ಡ್ ಅನ್ನ ಕನ್ನಡಕ್ಕೆ ಅಂದ್ರೆ ಇರುವ ಇಂಗ್ಲಿಷ್ನ ಇಪ್ಪತ್ತಾರು ಅಕ್ಷರಗಳಲ್ಲೇ ಕನ್ನಡದ ಅಷ್ಟೊಂದು ಅಕ್ಷರಗಳನ್ನ, ಒತ್ತಕ್ಷರಗಳನ್ನ, ಸಂಯುಕ್ತ ಅಕ್ಷರಗಳನ್ನ ಅದನ್ನೆಲ್ಲ ಅದ್ರೊಳಗಡೆ ಅಳವಡಿಸಿ ಮಾಡಿರುವಂತದ್ದು ಕೆ ಪಿ ರಾವ್ ಅನ್ನೋರು. ಅವ್ರಿಗೆ ನಾವೊಂದು ದೊಡ್ಡ ನಮಸ್ಕಾರ ಹೇಳಬೇಕು. ಯಾಕಂದ್ರೆ ನಾವು ಈಗ ಕಂಪ್ಯೂಟರ್ ನಲ್ಲಿ ಸುಲಭವಾಗಿ ಕನ್ನಡ ಟೈಪ್ ಮಾಡ್ತೀವಿ, ಅದು speech to Kannada, speech to text ಅಂತ ಕೂಡ ಇದೆ, ಎಲ್ಲವೂ ಬರುತ್ತೆ. ಈ ಎಲ್ಲಕ್ಕೂ ಬರ್ಬೇಕಾದಾಗ ಒಂದು ಬುಡ ಅಥವಾ ಒಂದು ಸಂಶೋಧನೆ ಅಂತ ಶುರು ಆಗ್ಬೇಕಾಗಿದ್ದು ಆಗ್ಬೇಕಾಗಿದ್ದು ಅದು ಕೆ ಪಿ ರಾವ್ ಕಡೆಯಿಂದ ಶುರುವಾಗಿದೆ. ಮತ್ತೆ ಬರಹ ಅನ್ನುವ ಒಂದು ನುಡಿ ತಂತ್ರಾಂಶವನ್ನ ಶೇಷಾದ್ರಿ ವಾಸು ಅಂತ ಹೇಳಿ ಅವರು ಕನ್ನಡದವರನ್ನೇ, ಈಗ ಸದ್ಯಕ್ಕೆ ಅಮೆರಿಕದಲ್ಲಿದ್ದಾರೆ, ಅವರು ಅದನ್ನ ಅದ ಉದ್ದೀಪನೆಗೊಳಿಸಿದ್ರು. ಎಲ್ಲಾ ಸಂಸ್ಕೃತಿಯ ಎಲ್ಲಾ ಕಲೆಯ ಒಂದು ಕಡೆ ಆ ಅದನ್ನ ಸಂಗ್ರಹ ಮಾಡ್ಬೇಕು ಅಂತ ಹೇಳಿ ಒಂದು ತಂತ್ರಾಂಶವನ್ನ ಪೂರ್ತಿಯಾಗಿ ಮಾಡಿದ್ದಾರೆ. ಅದು ಕನ್ನಡ ಸಾಹಿತ್ಯ ಪರಿಷತ್ನವರು ಮಾಡಿದ್ದಾರೆ, ಆಮೇಲೆ ಕರ್ನಾಟಕ ರಾಜ್ಯದ ಕಡೆಯಿಂದನೂ ಆಗಿದೆ. ಇದಕ್ಕೆ ಕಣಜ ಅಂತ ಹೆಸರಿಟ್ಟವರು ಗೋರು ಚನ್ನಬಸಪ್ಪ ಅವರು. ಪ್ರತಿಯೊಂದು ಅಂಶ ಅಂದ್ರೆ ತಾಂತ್ರಿಕವಾಗಿ, ವೈಜ್ಞಾನಿಕವಾಗಿ, ಆಮೇಲೆ ನಮ್ಮ ಸಾಂಸ್ಕೃತಿಕವಾಗಿ, ನಮ್ಮ ಸಾಹಿತ್ಯ ಎಷ್ಟು ಇದೆ ನಮ್ಮ ಕರ್ನಾಟಕದಲ್ಲಿ ಅಂತ ಹೇಳಿ ಮೊದಲಿಂದ ಇದುವರೆಗೂ ಅದನ್ನ ಒಂದು ಸಂಗ್ರಹ ಮಾಡಿಟ್ಟಿದ್ದಾರೆ. ಈ ಸಂಗ್ರಹ ಕಣಜ ಅಂದ್ರೆ ಸಂಗ್ರಹ ಕಣಜ ಆಗಿದೆ. ಅದಕ್ಕೆ ಕಣಜ ಅಂತ ಹೆಸರು ಕೊಟ್ಟವರು ಗೋರು ಚನ್ನಬಸಪ್ಪ ಅವರು. ಎಲ್ಲರ ಎಲ್ಲ ಕನ್ನಡ ಮನಸ್ಸುಗಳ ಕೆಲಸ ಇಲ್ಲಿದೆ. ಈ ಒಂದು ಮನಸ್ಸುಗಳ ಕೆಲಸ ಇಷ್ಟೊಂದು ಇರುವಾಗ ನಾವು ಈಗ ಈ ಹಂತದಲ್ಲಿ ನಿಂತು ನಮ್ಮ ಮುಂದಿನ ಕೆಲಸ ಏನು?
ಮೊದಲನೇದಾಗಿ ನಾವು ಎಕ್ಸ್ಪ್ರೆಸ್ ಮಾಡಕ್ಕೆ ನಮ್ಗೆ ಏನಾದ್ರು ಒಂದು ಭಾಷೆ ಹೇಳ್ಬೇಕಾದಾಗ ತುಂಬಾ ಆತ್ಮೀಯವಾಗಿ ಸಿಗೋದು ನಮ್ಮ ತಾಯಿ ಭಾಷೆ, ಅದು ಕನ್ನಡ. ಅದು ಸಂಸ್ಕೃ ಸಾಂಸ್ಕೃತಿಕವಾಗಿ ತುಂಬಾ ದೊಡ್ಡದಾಗಿದೆ. ಅದರ ಒಂದು ಸಂಭ್ರಮ, ಅದರ ಒಂದು ನೆಲೆಗಟ್ಟು ತುಂಬಾ ದೊಡ್ಡದಾಗಿದೆ. ಅದನ್ನ ಹೇಳಕ್ ನಾನು ಇಷ್ಟಪಡ್ತೀನಿ. ನಾವು ಈ ಮಕ್ಕಳನ್ನ ಎಷ್ಟು ದೂರ ಕಳಿಸ್ಬೋದು, ಎಲ್ಲಾರು ಕಳಿಸ್ಬೋದು, ಯಾವುದೇ ದೇಶಕ್ಕೆ ಕಳಿಸ್ಬೋದು. ಕನ್ನಡದ ಒಂದು ಕೊಂಡಿಯನ್ನ ನಾವು ಬಿಡಿಸದೇ ಇರೋಣ. ಆ ಕನ್ನಡನ ಅವ್ರಿಗೆ ಹೇಳ್ಕೊಡೋಣ. ಯಾಕೆಂದ್ರೆ ಅವ್ರು ಎಂಜಾಯ್ ಮಾಡ್ಬೇಕಾಗಿರೋದು ಇಂಗ್ಲಿಷಲ್ಲೋ ಮತ್ತೆಂದ್ರಲ್ಲೋ ಅಲ್ಲ. ಒಂದು ಸಲ ನಾವು ರಾಷ್ಟ್ರಕವಿಯ ಕುವೆಂಪು ಅವರ ಒಂದು ಒಂದು ಸಣ್ಣದೊಂದು ಕನ್ನಡ ನುಡಿ ಏನೇ ಕುಣಿದಾಡುವುದೇನಿದೆ ಅಂದ್ಕೊಂಡ್ರಾಗ ನಮಗ್ ಸಂತೋಷ ಆಗತ್ತೆ. ಸ್ವಲ್ಪ ಹೆಚ್ಚಾಗಿ ಓದ್ಕೊಳ್ತೀನಿ ಅನ್ನುವಾಗ ಶ್ರೀರಾಮಾಯಣ ದರ್ಶನ ಓದುವಾಗ ಏಕಳುವೆ ದಾಶರಥಿ ಅಂತಂದಾಗ ಅದು ಆ ಒಂದು ಅದನ್ನ ಪೂರ್ತಿಯಾಗಿ ನಮ್ಗೆ ಕಣ್ಣಿಗೆ ಕಟ್ಕೊಡುತ್ತೆ. ಸೊ ಈ ಒಂದು ಸಣ್ಣ ಸಣ್ಣ ಆನಂದಗಳಿದ್ದಾಗ ಮಾತ್ರ ಜೀವನಕ್ಕೆ ಒಂದು ಅರ್ಥ ಇದೆ, ನಮ್ಮ ವೃತ್ತಿ ಬದುಕು ಒಂದು ಅರ್ಥ ಇದೆ. ಸದಾಕಾಲ ನಾವು ಪೇಷಂಟ್ ನೋಡ್ತೀವಿ ಹೌದು, ಆದ್ರೆ ಮಧ್ಯದಲ್ಲಿ ಒಂದು ಸಂತೋಷ, ಒಂದು ನೆಮ್ಮದಿ, ಒಂದು ತೃಪ್ತಿ ಅಂತ ಬರ್ಬೇಕಾದಾಗ ನಾವು ತಾಯ್ನಾಡಿಗೆ, ತಾಯಿ ನೆಲಕ್ಕೆ ಮತ್ತು ತಾಯಿ ಭಾಷೆಗೆ ನಾವು ವಾಪಸ್ ಬರಲೇಬೇಕು. ಆ ಒಂದು ಕೆಲಸವನ್ನ ಯಶಸ್ವಿಯಾಗಿ ನಮ್ಮ ಮುಂದಿನ ಪೀಳಿಗೆಗೂ ಹಂಚೋಣ ಅಂತ ನಾನು ಇಲ್ಲೆಲ್ಲರಿಗೂ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ನಾನು ಈ ಸಲದ ವೈದ್ಯ ಬರಹಗಾರರ ಅಂದ್ರೆ ವೈದ್ಯಕೀಯ I M A ಕಡೆಯಿಂದ ಒಂದು ಅದೊಂದು ಉಪಸಮಿತಿ ತುಂಬಾ ಕೆಲಸಗಳನ್ನ ಮಾಡ್ತಾ ಇದೀವಿ. ಸಮ್ಮೇಳನ ಕೂಡ ಇವಾಗ ಆರು ಸಮ್ಮೇಳನ ಕೂಡ ಮಾಡಿದೀವಿ. ಸೊ ಅದ್ರ ಅಧ್ಯಕ್ಷಳಾಗಿ ನಾನು ನಿಮ್ಮನ್ನೆಲ್ಲಾನು ಕೇಳ್ಕೊಳ್ಳೋದು ಏನಪ್ಪಾ ಅಂದ್ರೆ, ಒಂದು ಕನ್ನಡ ವೈದ್ಯ ಸಂಪದ ಇದೆ. ನನ್ನ ಗೆಳೆಯರು ಎಲ್ಲಾರು ಇದರಲ್ಲಿ ಕಾಮ್ ಕೊಟ್ಟಿದ್ದೀರಾ. ಡಾಕ್ಟರ್ ಸುರೇಶ್ ಬರ್ದಿದ್ದಾರೆ, ವೇಣುಗೋಪಾಲ್ ಬರ್ ವೇಣುಗೋಪಾಲ್ ಒಬ್ರು ಬರ್ದಿಲ್ಲ, ಅರ್ಜುನ್ ಬರ್ದಿದ್ದಾರೆ, ಮಾರ್ತ್ ಮೂರ್ತಿ ಸರ್ ಬರ್ದಿದ್ದಾರೆ, ಶಾಲಿನಿ ಮೇಡಮ್ ಬರ್ದಿದ್ದಾರೆ, ಸೊ ಮಾಲಾ ಅವ್ರು ಬರ್ದಿದ್ದಾರೆ. ಸೊ ನಿಮ್ಮ ನಿಮ್ಮ ಕಾಂಟ್ರಿಬ್ಯೂಷನ್ ಕೊಡಿ ಮತ್ತು ಇದನ್ನು ಬೆಳೆಸೋದಕ್ಕೆ ನಿಮ್ಮ ಕಡೆಯಿಂದ ಇದನ್ನ ಬೆಳೆಸ್ಬೇಕಾದಾಗ ಹೊಸ ಹೊಸ ವಿಷಯಗಳು ಬರ್ಬೇಕು ಮತ್ತು ಇದು ಪೂರ್ತಿಯಾಗಿ ಅದು ಆಧಾರಿತವಾದಂತ ಒಂದು ವಿಜ್ಞಾನವನ್ನ ನಾವಿಲ್ಲಿ ಕೊಡ್ತಾ ಇದೀವಿ. ಡಾಕ್ಟರ್ಸೇ ಬರೀತಾ ಇರೋದ್ರಿಂದ ನಿಮ್ಮ ಯೂಟ್ಯೂಬ್ ಅಲ್ಲಿ ಬರೋಂಥದ್ದು ಇವತ್ತು ಡಯಾಬಿಟಿಸ್ ಹೋಗ್ಬಿಡುತ್ತೆ, ನಾಳೆ ಬೊಜ್ಜು ಹೋಗ್ಬಿಡುತ್ತೆ, ಆ ತರದ್ ಯಾವುದೂ ಇಲ್ಲ. ಪೂರ್ತಿಯಾಗಿ ವೈಜ್ಞಾನಿಕವಾಗಿರುವಂತ ಒಂದು ವಿಷಯಗಳು ಇದ್ರಲ್ಲಿ ಇರ್ತಾ ಇದೆ. ಸೊ ಇದನ್ನ ಬೆಳ್ಸಕ್ಕೆ ನಾವೆಲ್ಲ ಕೈ ಜೋಡ್ಸೋಣ. ಮತ್ತೆ ಇನ್ನೊಂದು ನನ್ನ ಮನವಿ ಅಂತ ಹೇಳ್ಬೋದು, ಎಲ್ಲರೂ ಕನ್ನಡದ ಕೆಲಸದಲ್ಲಿ ನೀವು ಕೈಗೂಡಿಸಿ. ಯಾಕಂದ್ರೆ ನಿಮ್ಮಲ್ಲಿರುವ ಮಧ್ಯ ಇರೋಳು ನಾನೊಬ್ಳು ಇವತ್ತು ವೈದ್ಯ ಬರಹಗಾರರ ಅಧ್ಯಕ್ಷೆಯಾಗಿ ಕೂತ್ಕೊಂಡಿದ್ದೀನಿ ಅಂದ್ರೆ ಅದಕ್ಕೆ ನಾನು ಹೊಸದಾಗಿ ಕಲಿತಂತ ಈ ಕೀಲಿಮಣೆ, ಹೊಸದಾಗಿ ಕಲ್ತ್ಕೊಂಡಂತ ಒಂದು ಕಂಪ್ಯೂಟರ್ ಬರಹ, ಇದು ಮಾತ್ರ ನನ್ಗೆ ಇಲ್ಲಿ ತನಕ ಸಾಧ್ಯವಾಗಿಸಿದೆ. ಹಾಗೆ ಕನ್ನಡದ ಪ್ರೀತಿ ಒಂದ್ ಸ್ವಲ್ಪ ಇಟ್ಕೊಂಡ್ರೆ ನಾನು ಇವತ್ತು ತುಂಬಾ ಖುಷಿಯಾಗಿದ್ದೀನಿ. ಯಾಕೆ ಅಂದ್ರೆ ಕನ್ನಡದ ಪ್ರೀತಿ ನನ್ನನ್ನ ಇಲ್ಲಿ ತನಕ ಕರ್ಕೊಂಡ್ ಬಂದಿದೆ. ಸೊ ನಿಮ್ಮನ್ನು ತುಂಬಾ ತುಂಬಾ ಎತ್ತರಕ್ಕೆ ಕರ್ಕೊಂಡು ಹೋಗೋದಕ್ಕೆ ಕನ್ನಡ ಪ್ರೀತಿ ಕಾರಣ ಆಗ್ಲಿ ಅನ್ನೋದು ನನ್ನ ಆಸೆ. ವೀರಭದ್ರ ಸರ್ಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ಕನ್ನಡ ಕೆಲಸನ ನಾವು ನಿರಂತರವಾಗಿ ಮುಂದುವರಿಸೋದಕ್ಕೆ ನಮಗೆ ಬೇಕಾದಂತ ಎಲ್ಲ ಸಲಹೆ, ಎಲ್ಲ ಒಂದು ಮಾರ್ಗದರ್ಶನವನ್ನ ಮತ್ತು ಸಹಕಾರವನ್ನ ನೀಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಅದು ಸದ್ಯದಲ್ಲಿ ನಮ್ಮ ಈ ವೈದ್ಯ ಬರಹಗಾರರ ಈ ಬಳಗದ ಒಂದು ಲ್ಯಾಂಡ್ ಮಾರ್ಕ್ ಅಂತ ಹೇಳ್ಬೋದು. ಮುಂಚೆ ಈ ಈ ಬರೀ ಈ ಪತ್ರಿಕೆಯಾಗಿ ಬರ್ತಾ ಇತ್ತು. ಮೂರು ವರ್ಷದಿಂದ ಇದು ಆ ಮುದ್ರಿತ ಪತ್ರಿಕೆಯಾಗಿ ಬರ್ತಾ ಇದೆ. ಪ್ರತಿ ಎರಡು ತಿಂಗಳಿಗೆ ಒಂದ್ಸಲ ಬರ್ತಾ ಇದೆ. ಈ ವರ್ಷ ಮೂರು ವರ್ಷ ತುಂಬಿ ನಾಲ್ಕನೇ ವರ್ಷಕ್ಕೆ ಹೋಗುವಾಗ ನಾವಿನ್ನೂ ಹೆಚ್ಚಿನ ಒಂದು ಚಂದಾದಾರಿಕೆ ಅಥವಾ ಹೆಚ್ಚಿನ ಪೋಷಕತ್ವನ ತೆಗೆದು ನಾವು ಮುಂದಿನ ಒಂದು ಕಮಿಟಿ ಏನ್ ಬರುತ್ತೆ ಅವ್ರಿಗೆ ಕೊಡ್ಬೇಕಾಗತ್ತೆ. ಅದಕ್ಕೆ ನಿಮ್ಮೆಲ್ಲ ಸಹಕಾರ, ಎಲ್ಲರ ಪ್ರೀತಿ ಮತ್ತು ನಿಮ್ಮ ಒಂದು ತ- ತನ್ಮಯವಾಗಿ ಇದಕ್ಕೆ ತೊಡಗಿಕೊಳ್ಳುವಿಕೆ ನನಗೆ ಬೇಕು. ಇದನ್ನು ಹೇಳ್ತಾ, ಈ ಅವಕಾಶ ಕೊಟ್ಟಂತ ಮತ್ತು ನನಗೆ ಅಧ್ಯಕ್ಷಗಿರಿಯ ಭಾರವನ್ನು ಕೊಟ್ಟಂತ ಎಲ್ಲರಿಗೂ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ, ಎಸ್ಪೆಷಲಿ ಸರ್ಗೆ. ನಮಸ್ತೆ ಸರ್.